ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಬಹಳ ವಿಶೇಷ ಒಂದು ರಾಜ್ಯದ ಗಮನ ಸೆಳೆದಿತ್ತು. ಕಾರಣ, ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ಮತ್ತು ರಕ್ಷಾರಾಮಯ್ಯ ನಡುವೆ ನೇರ ನೇರ ಪೈಪೋಟಿ ಅಂತಲೇ ಹೇಳ್ಬೋದು. ಅದೇ ರೀತಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಜಿ ಶಾಸಕ ಶಿವಾನಂದರ ನಡೆ ಕೂಡ ಬಹಳ ಒಂದು ಚರ್ಚೆಗೆ ಗ್ರಾಸವಾಗಿತ್ತು. ಬನ್ನಿ, ಅದರ ಕುರಿತು ಮಾಜಿ ಶಾಸಕರಾದ ಶಿವಾನಂದ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ, ಮಾತಾಡಿಸುವಂತ ಪ್ರಯತ್ನ ಮಾಡೋಣ. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಸರ್ ಈಗ ಡಾಕ್ಟರ್ ಕೆ ಸುಧಾಕರ್ ಅವರು ಭರ್ಜರಿಯಾಗಿ ಲಕ್ಷ ಹತ್ತು ಸಾವಿರ ಮತಗಳಿಂದ ಮುನ್ನಡೆಯನ್ನ ಕಾಯ್ಕೊಂತಿದ್ದಾರೆ.
ನಮಸ್ಕಾರ ನಮಸ್ಕಾರ.
ನಿಮ್ಮ ನಡೆ ಕೂಡ ಎಲ್ಲೋ ಒಂದು ಕಡೆ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಚರ್ಚೆಗೆ ಕಾರಣವಾಗಿತ್ತು. ಯಾಕೆಂದ್ರೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರಿ, ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿ ಪಕ್ಷವನ್ನು ಸೇರಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಬೆಂಬಲವನ್ನು ಸೂಚಿಸಿದ್ರಿ. ಈ ದಿನ ಭರ್ಜರಿಯಾಗಿ ಗೆಲುವನ್ನ ಸಾಧಿಸುವತ್ತ ಒಂದು ಹೆಜ್ಜೆಯನ್ನ ಇಡ್ತಿದ್ದಾರೆ ಡಾಕ್ಟರ್ ಕೆ ಸುಧಾಕರ್ ಅವರು. ಮೊದಲನೇದಾಗಿ ಏನು ಹೇಳ್ತೀರಿ?
ನೋಡಿ, ನಮ್ಮ ಚಿಕ್ಕಬಳ್ಳಾಪುರ ಜನತೆ ನ್ಯಾಯ ಒದಗಿಸ್ಕೊಡೋದಲ್ಲಿ, ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ನ್ಯಾಯ ಒದಗಿಸ್ಕೊಡೋದ್ರಲ್ಲಿ ಚಿಕ್ಕಬಳ್ಳಾಪುರ ಜನತೆ ನಂಬರ್ ಒನ್ ಅಂತ ಹೇಳ್ತೀನಿ. ಯಾಕೆ ಹಿಂದೆ ಎಮ್ ಎಲ್ ಎ ಆಗಿ ಪಾಪ ಆತನ ಸೋಲಿದ್ದಾನೆ, ಬಹಳಷ್ಟು ಅಭಿವೃದ್ಧಿ ಮಾಡಿದ್ರೂ ಕೂಡ ಜನ ಸೋಲ್ ಸೋ ಓಟ್ ಹಾಕ್ಲಿಲ್ಲ ಅನ್ನೋದು ಒಂದು ಎಲ್ಲೋ ಒಂದು ಕಡೆ ಜನರಿಗೆ ಮನಸ್ಸಿನಲ್ಲಿತ್ತು. ನಾನು ಆವತ್ತೇ ಹೇಳ್ದ್ನಲ್ಲಪ್ಪ, ಒಂದು ಲಕ್ಷದಿಂದ ಒಂದು ಲಕ್ಷ ಐವತ್ತು ಸಾವಿರದ ಒಳಗೆ ರೀಚ್ ಆಗುತ್ತೆ, ಎಲ್ಲ ಕಡೆನೂ ಸುಧಾಕರ್ ಒಳ್ಳೆ ಮನುಷ್ಯ ಅಂತ ತೀರ್ಮಾನ ಆಗಿದೆ. ನಾವು ಕೂಡ ನಮಗೆ ಕನಸು ಬರುತ್ತೆ ರೀ ನಿಜವಾಗ್ಲೂ, is a winner of the Chikkaballapur constituency ಅಂತ. ಅದರಿಂದ ನಾನು ಹೇಳಿದೆ, ನಾನು ಅವ್ರ ಜೊತೆಗೆ ಜಾಯಿನ್ ಆಗಿದೆ. ಅವ್ರದ್ದು ಏಕೈಕ ಮಂತ್ರ ಏನು, ಓನ್ಲಿ ಡೆವಲಪ್ಮೆಂಟ್. ಡೆವಲಪ್ಮೆಂಟ್ ಮಾಡಬೇಕು, ಜನತೆಗೆ ಒಳ್ಳೇದಾಗಬೇಕು, ಪಾವರ್ಟಿ ಹೋಗಬೇಕು, ಅನ್ಎಂಪ್ಲಾಯ್ಮೆಂಟ್ ಹೋಗಬೇಕು. ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಭಾರತ ದೇಶದಲ್ಲೇ ಒಂದು ಮಾದರಿ ಆಗಬೇಕು ಅನ್ನೋ ಕನಸು ಕಂಡಿರೋರು ಅಂದರೆ that is Sudhakar. ಸುಮ್ಮನೆ ಡೈಲಾಗ್ ನಮ್ಮ ಎಮ್ ಎಲ್ ಎ ಎಲ್ಲಿದ್ದಾರೆ ನೋಡ್ಬೇಕು ಇವಾಗ ಫಸ್ಟು. ಅವರು ಅವ ಅವನಪ್ಪ ಅವರು ಅವ್ರದ್ದು ಬಹಳ ಇಂಪಾರ್ಟೆಂಟು. ಯಾಕಂದ್ರೆ ಅದನ್ನ ಚಾಲೆಂಜ್ ಮಾಡಿದ್ದೀನಿ. ಇವತ್ತು ನಾನು ಬದ್ಧನಾಗಿ ಇದ್ದಾನೆ, ಒಂದು ನಿಮಿಷ, ಇವತ್ತೂ ನಾನು ಬದ್ಧನಾಗಿದ್ದೀನಿ. ಸುಧಾಕರ್ ಅವರು ಒಂದು ಓಟ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾನೆ. ಬಹುಶಃ ಸಂಜೆ ಇದೆಲ್ಲ ಲೀಡಿಂಗ್ ಇದೆಲ್ಲ ತಗೊಂಡ ಮೇಲೆ ಅವ್ರಿಗೆ ಮಾತಾಡ್ತೀವಿ ಎಲ್ಲಿದ್ದಾರೆ ಅಂತ.
ಸರ್, ಈಗ ಡಾಕ್ಟರ್ ಕೆ ಸುಧಾಕರ್ ಅವರು ಬಹಳ ಅಂತರದಿಂದ ಗೆಲುವನ್ನ ಸಾಧಿಸಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಕೊಟ್ಟ ಮಾತಂತೆ ನಡ್ಕೊಂತಾರೆ ಅನ್ನೋ ವಿಶ್ವಾಸ ಇದೆಯಾ ತಮಗೆ?
ಈಗ ನೋಡಪ್ಪ, ಮಾನವೀಯತೆಯಾಗಿ ಅವರಾಗ ಅವರೇ ಹೇಳಿರೋ ಮಾತು ಏನಂತ, ಒಂದು ಓಟು ಸುಧಾಕರ್ ಚಿಕ್ಕಬಳ್ಳಾಪುರದಲ್ಲಿ ಒಂದು ಓಟು ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಅವರೇ ಹೇಳಿರೋ ಮಾತು, ನಾವಲ್ಲ ಹೇಳಿರೋದು. ಆ ಮಾತು ಪ್ರಕಾರ ನಡ್ಕೊಂಡ್ರೆ ಆತನಿಗೆ ಫ್ಯೂಚರ್ ಇರುತ್ತೆ. ಇಲ್ಲಪ್ಪ ನಾನು ಸುಮ್ಮ ಸುಮ್ಮನೆ ಹೇಳಿದೆ, ನಾನು ಆಗಲ್ಲ, ನಾನು ಎಮ್ ಎಲ್ ಎ ಯಾರು ಬಿಡ್ತಾರೋ ಇನ್ನು ನಾಲ್ಕು ವರ್ಷ ಇದೆ ಅಂದರೆ ಜನ ಬುದ್ಧಿ ಕಲಿಸ್ತಾರೆ. ನೆಕ್ಸ್ಟ್ ಜನ, ಹೌದೌದು, ಜನ ಬುದ್ಧಿ ಕಲಿಸ್ತಾರೆ. ಅದಂತೂ ನಿಜವಾದ ಮಾತು.
ಸರ್, ಈಗ ಪ್ರದೀಪ್ ಈಶ್ವರ್ ಹೇಳಿದ್ದು ಒಂದು ಓಟು, ಈಗ ಡಾಕ್ಟರ್ ಕೆ ಸುಧಾಕರ್ ಬಂದಿರೋದು ಲಕ್ಷ ಹತ್ತು ಸಾವಿರ ಮತಗಳು ಓಟು.
ಹೌದು ಹೌದು.
ಈಗ ಅವ್ರು ಹೇಳಿದ್ದು ಒಂದು ಓಟ್ ಅಲ್ವಲ್ಲ, ಒಂದು ಓಟ್ ಅಲ್ಲ, ಜಾಸ್ತಿ ಮತಗಳ ಅಂತರದಿಂದ ಗೆದ್ಬಿಟ್ಟವ್ರೆ.
ಹ್ಞೂ
ನಾನು ರಾಜೀನಾಮೆ ಯಾಕೆ ಕೊಡ್ಬೇಕಂದ್ರೆ ಏನ್ ಮಾಡ್ತೀನಿ?
ಇಲ್ಲ ಇಲ್ಲ, ಈಗ ನೀವೇ ಜಡ್ಜ್ಗಳಾಗಿ ಅವ್ರನ್ನ ಚರ್ಚೆಗೆ ಕರೀರಿ, ನಾವು ಬರ್ತೀವಿ ಚರ್ಚೆಗೆ. ಜನನೂ ಕಂಪ್ಲೀಟ್ ಒಂದೊಂದು ತಾಲೂಕಿನಿಂದ ಒಂದು ಹತ್ತತ್ತು ಜನನ ಕರ್ಸೋಣ, ಎಂಟೈರ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಜನ ಕೂತ್ಕೊಂಡು ಜನತಾ ನ್ಯಾಯಾಲಯದಲ್ಲಿ ತೀರ್ಮಾನ ಮಾಡೋಣ. ಅವರಾಗಿ ಅವ್ರು ಹೇಳಿರೋ ಮಾತೇನು ಆ ಥರ ಅವರು ನಡ್ಕೊಳ್ತಾರೆ, ಒಳ್ಳೆಯದು. ಇಲ್ದಿದ್ರೆ ನಾನು ರಾಜೀನಾಮೆ ಕೊಡಲ್ಲ ಅಣ್ಣ, ಇನ್ನೂ ನಾಲ್ಕು ವರ್ಷ ಇದೆ, ನನ್ನೇ ಹೊಡ್ರ ಆಪೆ ಓಡು ಬುಜ್ಜಿ ಅಂಟೆ దేవుడనే ಓಡು ఒకడు ఉంటాడప్ప, ಅದೇ ಅದೇ ಸುಧಾಕರ್ ರೂಪದ వచ్చినాಡಪ್ಪ ಅಂತ ಹೇಳ್ತಾರಪ್ಪ ಅಲ್ವಾ? ಅದು ಸುಧಾಕರ್ ರೂಪದಲ್ಲಿ ಬಂದಿದ್ದಾರೆ. ನಾನು ಆವತ್ತೇ ಹೇಳಿದೆ, ಸೂರ್ಯುಡು ಚಂದ್ರುಡು ಸುಧಾಕರ್ దేవుಡು. ಅನ್ಯಾಯ ಆಗೋದನ್ನ ಸುಧಾಕರ್ ಆ ರೂಪದಲ್ಲಿ ಬಂದು ಅನ್ಯಾಯನ ಕಡಿಮೆ ಮಾಡ್ತಾರೆ, ಒಳ್ಳೆಯದನ್ನ ಎತ್ತಿ ಹಿಡಿತಾರೆ.
ವಿಶೇ ವಿಶೇಷ
ಭಗವತ್ ಭಗವದ್ಗೀತೆಯಲ್ಲಿ ಹೇಳ್ದಂಗೆ ಧರ್ಮ ಸಂಸ್ಥಾಪನೆ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ಆ ಕ ದೇವರು ಮನುಷ್ಯನ ರೂಪದಲ್ಲಿ ಬಂದು ಜನಕ್ಕೆ ಒಳ್ಳೇದಾಗುತ್ತೆ. ಇನ್ನು ಮುಂದೆ ಚೆನ್ನಾಗಿರುತ್ತೆ ಲೋಕಸಭಾ ಕ್ಷೇತ್ರ ನಮ್ಮ ಚಿಕ್ಕಬಳ್ಳಾಪುರದ ಮಂಜಣ್ಣ.
ಸರ್, ಈ ಸಲ ಕೇಂದ್ರದಲ್ಲಿ ಅಭಿ ಅಕ್ಬರ್ ನನ್ನೂರು ಸೀಟ್ ಗೆಲ್ತೀವಿ, ನನ್ನೂರು ಸೀಟ್ ಗೆಲ್ತೀವಿ ಅಂತ ಹೇಳ್ತಿತ್ತು ಒಂದು ಬಿಜೆಪಿ ಸರ್ಕಾರ. ಆ ಒಂದು ನಿರೀಕ್ಷೆಯ ಮಟ್ಟವನ್ನ ತಲುಪಿಲ್ಲ. ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನೋಡಿ, ಅದು ಥ್ರೋಟ್ ಇಂಡಿಯಾ ಇಂಡಿಯಾ ಬೇಸು ಕೆಲವು ಕಡೆ ಎಲ್ಲನೂ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿದೆ, ಕಾಮನ್ ಮ್ಯಾನ್ಗೆ ಸ್ವಲ್ಪ ಹೊಡೆತ ಆಗಿದೆ. ಅದರಿಂದ ಲೆವೆಂತ್ ಅವರ್ನಲ್ಲಿ ಸ್ವಲ್ಪ ಚೇಂಜಸ್ಸು ಆಗಿದೆ. ಅದರಲ್ಲಿ ನಮ್ಮದು ಎರಡನೇ ಮಾತಿಲ್ಲ. ನಮ್ಮ ಟಾರ್ಗೆಟು ಮೋದಿ ಸಾಹೇಬ್ರ ಟಾರ್ಗೆಟ್ ಇದ್ದಿದ್ದು ನನ್ನೂರು ಅಂತ. ಆದರೆ ಜನತಾ ತೀರ್ಮಾನ ಜನತೆ ತೀರ್ಮಾನ ಮಾಡಿರೋದು ಕೆಲವು ಕಡೆ drastic steps taken by the government of India previously that was affected to the common people. ಬಡವ್ರಿಗೂ ಸ್ವಲ್ಪ ಎಫೆಕ್ಟ್ ಆಗಿಬಿಟ್ಟಿದೆ, ಮಿಡ್ಲ್ ಕ್ಲಾಸ್ಗೆ ಎಫೆಕ್ಟ್ ಆಗಿದೆ. ಅದರಿಂದ ಲೆವೆಂತ್ ಅವರ್ನಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ.
ವಿಶೇಷವಾಗಿ ಡಾಕ್ಟರ್ ಕೆ ಸುಧಾಕರ್ ಅವ್ರ ಗೆಲುವಿನ ಗೆಲುವು ಒಂದು ಕ್ಷೇತ್ರದ ಜನರಲ್ಲಿ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿರುವಂಥದ್ದು. ವಿಶೇಷವಾಗಿ ಜಿಲ್ಲೆಯ ಜನರಿಗೆ ಏನು ಸಂದೇಶ ಕೊಡ್ತೀರಾ?
ಜಿಲ್ಲೆ ಸಂದೇಶ, ಇನ್ನು ಮುಂದೆ ಚಿಕ್ಕಬಳ್ಳಾಪುರ ಜನತೆ ಸುಭಿಕ್ಷವಾಗಿರುತ್ತಾರೆ. ಈ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ವರ್ಗದ ಜನ, what I am saying is, ಎಲ್ಲ ವರ್ಗದ ಜನ ತುಂಬ ಸಂತೋಷವಾಗಿರ್ತಾರೆ. ಒಬ್ಬ ಎಮ್ ಎಲ್ ಎ ಆಗಿ ಪವರ್ ಕೊಟ್ಟ ಮೇಲೆ ಅದನ್ನು ಲೀಡ್ ಮಾಡಿಕೊಂಡು ಅದನ್ನು ಉಪಯೋಗ ಮಾಡಿಕೊಂಡು ಅಭಿವೃದ್ಧಿ ಕಡೆ ತಗೊಂಡೋಗೋದು ಬಿಟ್ಟು ಬೇರೆ ಎಲ್ಲೋ ಕಡೆ ತಗೊಂಡೋಗಿ ನಮ್ಮ ಎಮ್ ಎಲ್ ಎ ಅವರಿಗೆ ಇದು ಬುದ್ಧಿ ಬುದ್ಧಿ ಹೇಳ್ದಂಗೆ ಜನತೆ ಸುಧಾಕರ್ಗೆ ಅತಿ ಹೆಚ್ಚಿನ ಮತಗಳು ಕೊಟ್ಟು ಗೆಲ್ಲಿಸಿದ್ದಾರೆ.
ಇದಿಷ್ಟು ಮಾಜಿ ಶಾಸಕರಾದಂಥ ಶಿವಾನಂದ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಅನಿಲ್ ಕುಮಾರ್ ಜೊತೆ Manjunatha P B, news twenty seven Kannada, Chikkaballapur.